ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಸರಿತಾ ಮಾತಾಡ್ತಾ ಇದ್ದೀನಿ. ನಾವು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಅಂತ ಹೊರಟ್ವಿ. ನಾವು ಹೋಗು ಸೇರೋಷ್ಟಿಗೆ ಹನ್ನೊಂದು ಗಂಟೆ ರಾತ್ರಿ ಆಗಿತ್ತು. ಹನ್ನೊಂದು ಗಂಟೆ ರಾತ್ರಿ ಆದರೂ ನೋಡ್ತಾ ಇರಬಹುದು ನೀವು ಎಷ್ಟು ಜನ ಇದ್ದಾರೆ ಆಚೆ ಅಂತ. ಫಸ್ಟ್ ಟೈಮು ನಾವು ರಾಘವೇಂದ್ರ ಮಠದ ಸನ್ನಿಧಿಗೆ ಹೋದಾಗ ಇಷ್ಟು ಜನನ ನೋಡಿದ್ದು. ಬೆಳಗ್ಗೆ ಕೂಡ ತುಂಬ ಜನ ಇದ್ದರು. ನಾನು ಹಾಗೆ ರಾತ್ರಿಯಲ್ಲಿ ಹೇಗಿರುತ್ತೆ ಅಂತ ಒಂದು ಸುಮ್ಮನೆ ವಿಡಿಯೋ ಕ್ಲಿಪ್ ಮಾಡಿದ್ದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ನಾನು ಸ್ವಲ್ಪ ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ರಾಘವೇಂದ್ರ ಸ್ವಾಮಿಯವರ ಹೆಸರು ಈಗ ರಾಘವೇಂದ್ರ ಸ್ವಾಮಿ ಅಂತ ಕರೀತಾರೆ, ಪರಿಮಳಾಚಾರ್ಯರು ಅಂತ ಕರೀತಾರೆ. ಆದರೆ ಅವರ ನಿಜವಾದ ಹೆಸರು ಬಂದು ವೆಂಕಟನಾಥ. ವೆಂಕಟನಾಥ ಅವರು ಪವಾಡಗಳು ಏನೇನು ಮಾಡಿದ್ದಾರೆ, ಏನು ಪವಾಡದಿಂದ ಅವರು ಜನಗಳಿಗೆ ಹತ್ತಿರ ಆದರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅವರು ಪವಾಡಗಳಲ್ಲಿ ಒಂದಾದ Mantrakshate. Mantrakshate ಒಬ್ಬ ವಿದ್ಯಾರ್ಥಿಗೆ ಕೊಟ್ಟು ಪಿಶಾಚಿಯಿಂದ ಮುಕ್ತಿ ಕೊಟ್ಟಿದ್ದಾರೆ. ಆ Mantrakshate ಯೂಸ್ ಮಾಡಿ ಒಬ್ಬ ಪಿಶಾಚಿನ ಓಡಿಸುವಷ್ಟು ಶಕ್ತಿಯಿಂದ ಆ ವಿದ್ಯಾರ್ಥಿಗೆ ಬಂದಿದ್ದು ಆ ಮಂತ್ರಾಕ್ಷತೆಯಿಂದ. ಹಾಗೆ ಶ್ರೀಗಂಧದ ಗನ್ ಶ್ರೀಗಂಧದ ಪೇಸ್ಟ್ ಸಮಸ್ಯೆಯನ್ನು ಪರಿಹರಿಸಿದ್ದು ಸೇರಿವೆ. ಇವರ ಮೇಯ್ನು ಇದರಿಂದ ಅವರು ಜಾಸ್ತಿ ಜನಗಳಿಗೆ ಹತ್ತಿರ ಆದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡು ಭುವನಗಿರಿಯಲ್ಲಿ ವೆಂಕಟನಾಥರಾಗಿ ಜನಿಸಿದರು. ಶಿಕ್ಷಣ ಮತ್ತು ತಮ್ಮ ತಂದೆ ನಿಧನದ ನಂತರ ಸೋದರ ಮಾವ ಲಕ್ಷ್ಮೀ ನರಸಿಂಹಾಚಾರ್ಯರ ಅವರ ಶಿಕ್ಷಣ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಅವರು ಮದುವೆ ಆಗಿದ್ದು ವೆಂಕಟನಾಥರು ಸರಸ್ವತಿ ಬಾಯಿ ಅವರ ವಿವಾಹವಾದರು ಮತ್ತು ಅವರಿಗೆ ಲಕ್ಷ್ಮೀನಾರಾಯಣಾಚಾರ್ಯ ಎಂಬ ಮಗ ಜನಿಸಿದನು. ಅವರು ಯತಿಗಳಾಗಿ ನಂತರ ಅವರ ಕುಂಭಕೋಣದ ಕುಂಭಕೋಣಂನಲ್ಲಿ ಮಠಾಧೀಶರಾಗಿ ರಾಘವೇಂದ್ರ ತೀರ್ಥ ಎಂಬ ಹೆಸರಿನಲ್ಲಿ ಜಗತ್ ಪ್ರಸಿದ್ಧಿಯಾದರು. ಯತಿ ಜೀವನ ಮತ್ತು ಅವರ ಪವಾಡಗಳಲ್ಲಿ ಇದು ಮೇನು. ಯತಿಗಳಾಗಿ ಅಲ್ಲಿ ಗುರುತಿಸ್ಕೊಂಡಿದ್ದು, ಅಲ್ಲೇ ಅವರು ರಾಘವೇಂದ್ರ ಸ್ವಾಮಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾಗಿದ್ದು. ಅವರು ಪವಾಡ ಏನು ಅಂತ ನಾನು ಆಗಲೇ ಹೇಳಿದೆ Mantrakshate ಬಗ್ಗೆ. Mantrakshate ಹೇಗೆ ಅಂದರೆ, ತಮ್ಮ ಬಳಿ ಬಡತನದ ಕಷ್ಟವನ್ನು ತ ತೊಡಗಿಕೊಂಡ ಬಡ ವಿದ್ಯಾರ್ಥಿ ಅವರು ಕೇವಲ ಒಂದು ಇಡೀ ಮಂತ್ರಾಕ್ಷೆಯನ್ನು ದಯಪಾಲಿಸಿದರು. ರಾಘವೇಂದ್ರ ಸ್ವಾಮಿಯವರು ಬಡ ವಿದ್ಯಾರ್ಥಿ ತನ್ನ ಕಷ್ಟಗಳನ್ನ ಹೇಳಿದಾಗ ಒಂದು ಇಡಿಯಷ್ಟು ಮಂತ್ರಾಕ್ಷತೆಯನ್ನು ಅವರಿಗೆ ಕೊಡ್ತಾರೆ. ಆ ಮಂತ್ರಾಕ್ಷತೆಯ ಶಕ್ತಿ ಆ ವಿದ್ಯಾರ್ಥಿಯನ್ನು ಪಿಶಾಚಿಗಳಿಂದ ರಕ್ಷಿಸಿತು. ಇದಕ್ಕೆ ಅವರು ಮೇನು. ಈ ಒಂದು ವಿಷಯ ನೀವು ನಂಬಬಹುದು ಮಂತ್ರಾಕ್ಷತೆಗೆ ಯಾಕೆ ಇಷ್ಟು ಜನ ಮುಗಿ ಬೀಳ್ತಾರೆ ಅಂತ. ಯಾಕಂದರೆ ಆ ಮಂತ್ರಾಕ್ಷತೆಯಲ್ಲಿ ಅಷ್ಟು ಪವಾಡ ಅಡಗಿದೆ. ಅದಕ್ಕಾಗಿ Mantrakshate ಅಂದರೆ ಒಂದು ಅದರದ್ದೇ ಆದ ಸ್ಥಾನಮಾನಗಳಿದೆ. ಅದನ್ನು ಯಾವತ್ತೂ ಅಗೌರವದಿಂದ ನೋಡಬೇಡಿ, ಯಾರೇ ಆಗಲಿ ತಗೊಂಡೋಗಿ ಬಿಸಾಕೋದು ಹಾಗೆ ಹೀಗೆ ಮಾಡಬೇಡಿ. ಅದಕ್ಕೆ ಅಷ್ಟು ಪವಾಡ ಇದೆ. ಅದಕ್ಕೋಸ್ಕರನೇ ಮಂತ್ರಾಕ್ಷತೆಯನ್ನು ರಾಯರ ಮಠದಲ್ಲಿ ಕೊಡೋದು. ಮತ್ತು ಶ್ರೀಗಂಧದ ಬಗ್ಗೆ ಹೇಳಿದೆ ಅಲ್ವಾ ನಾನು ಆವಾಗಲೇ ನಿಮಗೆ ಸ್ಟಾರ್ಟಿಂಗಲ್ಲಿ, ಅದರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಒಂದು ಸಮಾರಂಭಕ್ಕೆ ಶ್ರೀಗಂಧ ರಾಘವೇಂದ್ರ ಸ್ವಾಮಿಗಳು ಹೋಗಿರ್ತಾರೆ. ಅವರು ಶ್ರೀಗಂಧವನ್ನು ತಯಾರಿಸುವಾಗ ಭಗ್ನಿಸೂತ್ರವನ್ನು ಪಠಿಸುತ್ತಿದ್ದರು. ಇದರಿಂದ ಅದು ಸುಡುವ ಸಂವೇದ ಸಂವೇದ ಉಂಟು ಮಾಡಿತು. ನಂತರ ಅವರ Mantrakshate ಪಠಿಸುತ್ತಾ ತಯಾರಿಸಿದ ಅದು ತಂಪಾದ ಅನುಭವ ನೀಡಿತು. ಭಗ್ನಿಸೂತ್ರ ಅಂತಂದರೆ ಅಗ್ನಿದೇವನಿಗೆ ಮಂತ್ರಗಳನ್ನ ಹೇಳ್ತಾ ಅವರು ಅದನ್ನು ಗಂಧನ ತೇಯ್ತಾ ಇರಬೇಕಾದ್ರೆ ಎಲ್ಲರೂ ಹಚ್ಕೊಂಡಾಗ ಸಮಾರಂಭದಲ್ಲಿ ಎಲ್ಲರಿಗೂ ಉರಿ ಅನುಭವ ಆಗುತ್ತೆ. ಆಮೇಲೆ ಎಲ್ಲರೂ ಅವ್ರನ್ನ ನಿಂದಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ರಾಯರನ್ನು. ಆಗ Rayaru ಏನು ಮಾಡ್ತಾರೆ ಅಂದರೆ, ಆಗ ಅವರು ಆಗ ಅವರು ಬೇರೆ ಮಂತ್ರವನ್ನು ಪಠಿಸಿ ಅದನ್ನು ತಯಾರು ಮಾಡಿದಾಗ ಶ್ರೀಗಂಧದ ತೇದಾಗ ಅದು ತಂಪಾದ ಅನುಭವ ನೀಡುತ್ತೆ. ಎಲ್ಲರಿಗೂ ಆ ಕ್ಷಣದಲ್ಲಿ ಆಶ್ಚರ್ಯ ಸ್ಟಾರ್ಟ್ ಆಗುತ್ತೆ. ಏನಿದು ಈ ಥರ ಆಯಿತು, ಈಗ ತಾನೇ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು, ಇವರು ಬೇರೆ ಮಂತ್ರ ಹೇಳ್ತಿದ್ದಾಗೇ ಕೈಯಲ್ಲಿ ಉರಿಯೆಲ್ಲ ನಿಲ್ತು ಅಂತಂದ್ಬಿಟ್ಟು. ಇದು ಅವ್ರದ್ದು ಎರಡನೇ ಪವಾಡ ಆಗಿರುತ್ತೆ. ಒಂದು ಮಂತ್ರಾಕ್ಷತೆಯ ಪವಾಡ, ಇನ್ನೊಂದು ಶ್ರೀಗಂಧದ ಪೇಸ್ಟು. ಶ್ರೀಗಂಧ ಪೇಸ್ಟು ರಾಯರಿಗೆ ಯಾಕೆ ಇಷ್ಟ ಅಂತಂದರೆ, ಅವರಿಗೆ ನಾವು ರೆಡಿಯಾಗಿರೋದಕ್ಕಿಂತ ಅವರಿಗೆ ತೇದಿರುವಂತಹ ಶ್ರೀಗಂಧದ ಪೇಸ್ಟೇ ಹಚ್ಚಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಬನ್ನಿ ಮುಂದೆ ವಿಷಯ ತಿಳ್ಕೊಳ್ಳೋಣ. ಹಾಗೆ ನಮ್ಮ Rayaru ಎಲ್ಲೆಲ್ಲಿ ಯಾವ್ಯಾವ ತೀರ್ಥಗಳನ್ನು ಯಾವ್ಯಾವ ಸ್ಥಳಗಳನ್ನು ವಿಸಿಟ್ ಮಾಡಿದರು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ತಮ್ಮ ಜೀವನಾವಧಿಯಲ್ಲಿ ಅವರು ಮಂತ್ರಾಲಯ, ಮೈಸೂರು, ರಾಮೇಶ್ವರ ಮತ್ತು ಉಡುಪಿಯಂತಹ ಅನೇಕ ಸ್ಥಳಗಳಿಗೆ ಭೇಟಿ ನೀಡಿದ್ದರು. ಮೈಸೂರಿನಲ್ಲಿ ಅವರು ದೊಡ್ಡ ದೇವರಾಯರ ಒಡೆಯರ್ ಅವರಿಂದ ಅನುದಾನ ಪಡೆದಿದ್ದರು. ನಮ್ಮ ರಾಘವೇಂದ್ರ ಸ್ವಾಮಿಗಳು ದೇವರಾಯ ಒಡೆಯರ್ ಅವರಿಂದ ಅನುದಾನ ಪಡೆದಿದ್ದಾರೆ. ಅವರು ಜೀವಂತ ಸಮಾಧಿ ಹಿನ್ನೆಲೆ ಏನು ಅಂತ ನೋಡೋಣ. ಮಂತ್ರಾಲಯದಲ್ಲಿ ನೆಲೆ ಹೇಗಾಗಿತ್ತು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಅಂತಿಮವಾಗಿ ಅವರು ತುಂಗಭದ್ರಾ ನದಿಯಲ್ಲಿ ದಡದಲ್ಲಿ ಮಂತ್ರಾಲಯದಿಂದ ನೆಲೆಸಿದ ನಿರ್ದಿ ನಿರ್ಧರಿಸಿದರು. ಇಲ್ಲೆಲ್ಲ ಸುತ್ತಾಡ್ಕೊಂಡು ಬಂದಮೇಲೆ ಅವರಿಗೆ ಅನಿಸಿದ್ದು ಒಂದೇ ಒಂದು, ತುಂಗಭದ್ರಾ ನದಿಯ ದಡದಲ್ಲಿ ಮಂತ್ರಾಲಯದಲ್ಲಿ ನೆಲೆಸಬೇಕು ಅಂತ ಅನಿಸಿತು. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಅವರು ಮಂತ್ರಾಲಯದಲ್ಲಿ ಜೀವನ್ ಸಮಾಧಿಯಾಗಿ ಪಡೆದರು.
ಆ ದಿನ ಅವರು ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಆ ದಿನ ಅಂದಿನಿಂದ ಪ್ರತಿ ವರ್ಷ ಶ್ರೀ ರಾಘವೇಂದ್ರ ಆರ ಸ್ವಾಮಿಗಳ ಆರಾಧನೆಯನ್ನಾಗಿ ಆಚರಿಸಲಾಗ್ತಿತ್ತು. ಅವರು ಜೀವಂತ ಸಮಾಧಿ ಹೋದ್ಮೇಲೆ ಎಲ್ಲರೂ ಅವರ ಸಮಾಧಿಗೆ ವರ್ಷಕ್ಕೊಂದ್ಸತಿ ರಾಘವೇಂದ್ರ ಸ್ವಾಮಿ ಆರಾಧನೆಯಾಗಿ ಆಚರಿಸೋದು ಪ್ರಾರಂಭ ಮಾಡಿದರು. ಆಧುನಿಕ ಯುಗದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ರಾಘವೇಂದ್ರ ಸ್ವಾಮಿಗಳ ಮಠವು ಆಂಧ್ರ ಪ್ರದೇಶದ ಮಂತ್ರಾಲಯಂನಲ್ಲಿ ಇದೆ. ಜೋಗೇಶ್ವರಿಯಲ್ಲಿರುವ ಮಠ ಇದರ ಶಂ ಶಾಖೆಯಾಗಿದೆ. ಅವರ ಮಠದ ಅವರ ಮಂತ್ರಾಲಯದಲ್ಲಿ ಇರುವಂತಹ ಜೋಗೇಶ್ವರಿಯಲ್ಲಿರುವ ಮಠವು ಇವ ಇದರ ಶಾಖೆಯಾಗಿದೆ. ಇದರ ಒಂದು ಪಾರ್ಟ್, ಓಕೆನಾ. ದೇವಸ್ಥಾನಗಳು ರಾಘವೇಂದ್ರ ಸ್ವಾಮಿಗಳು ಭಕ್ತರ ಫೋಟೋಗಳ ರೂಪದಲ್ಲಿ ಅಥವಾ ಬೃಂದಾವನ ರೂಪದಲ್ಲಿ ಪೂಜಿಸ್ತಾರೆ. ನೀವೆಲ್ಲರೂ ನೋಡಿರ್ಬೋದು ರಾಘವೇಂದ್ರ ಸ್ವಾಮಿನ ಎಲ್ಲರೂ ನಾವು ಹೇಗೆ ಪೂಜಿಸ್ತೀವಿ ಅಂತ. ಹಾಗಾಗಿ ರಾಘವೇಂದ್ರ ಸ್ವಾಮಿಯವ್ರನ್ನ ದೇವಸ್ಥಾನದಲ್ಲಿ ನೀವು ನೋಡಬಹುದು, ಬೃಂದಾವನದ ಮುಖಾಂತರವಾಗಿ ನಮಗೆ ದರ್ಶನ ಕೊಡ್ತಾರೆ. ಆದರೆ ಕೆಲವೊಂದು ಫೋಟೋಗಳ ನಿದರ್ಶನಗಳು ಇದೆ. ಯಾಕಂದರೆ ಫೋಟೋದಲ್ಲಿ ಅವರ ಭಾವಚಿತ್ರವಿದೆ, ಅವ್ರು ಹೀಗಿದ್ದರು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಭಾವಚಿತ್ರಗಳನ್ನು ನಾವು ಫೋಟೋದ ಮುಖಾಂತರ ನೋಡಿ ಪೂಜನೆ ಮಾಡ್ತೀರಿ. ಹಾಗೆ ಅವರು ದೈವಾಂತ ಆರಾಧಕರಾಗಿದ್ದರು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಈಗ ನಾವು ರಾಘವೇಂದ್ರ ದಾಸ್ ಸ್ವಾಮಿಗಳ ಬಗ್ಗೆ ನನಗೆ ತಿಳಿದಿರುವಂತಹ ಒಂದಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೀವು ನೋಡ್ತಾ ಇರಬಹುದು ರಾಘವೇಂದ್ರ ಸ್ವಾಮಿಯವರ ಮಠಕ್ಕೆ ಹೊರಟಾಗ ಅಲ್ಲಿ ನಮಗೆ ವಿಡಿಯೋದಲ್ಲಿ ಕಂಡಂಥ ದೃಶ್ಯ ಇದು. ಅದನ್ನು ನಿಮ್ಮ ಜೊತೆ ಅಲಂಕಾರ ಮಾಡ್ತಿರೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತೊಗೊಂಡಿದ್ದೀನಿ. ಕ್ಯೂವಲ್ಲಿ ನಿಂತಿದ್ದಾಗ ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗೆ ವಿ ಐ ಪಿ ಟಿಕೆಟ್ಸ್ನ ತೊಗೊಂಡು ನಾವು ತೌಸಂಡ್ ರುಪೀಸ್ ಕೊಟ್ಟು ನಾಲ್ಕು ಜನ ಎಂಟ್ರಿ ಅಂದರು, ಇಬ್ಬರು ಮಕ್ಕಳು ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫಿಗೆ ನಾಲ್ಕು ಜನಕ್ಕೂ ವಿ ಐ ಪಿ ಟಿಕೆಟ್ ತೊಗೊಂಡು ಒಂದು ಸಾವಿರ ರೂಪಾಯಿ ಬಂದ್ವಿ. ಯಾಕಂದರೆ ಅವತ್ತು ತುಂಬ ರಶ್ ಇತ್ತು, ಮಕ್ಕಳಿರೋದು ಕಾರಣಕ್ಕಾಗಿ ನಾವು ಆ ದರ್ಶನಕ್ಕೆ ಹೋಗಲಿಲ್ಲ. ಫ್ರೀ ದರ್ಶನಕ್ಕೆ ಟಿಕೆಟ್ ತೊಗೊಂಡು ಹೋಗಿದ್ವಿ. ಟಿಕೆಟ್ ತೊಗೊಂಡು ಹೋದ್ರೂ ನಮಗೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಟೈಮ್ ಹಿಡೀತು ದರ್ಶನ ಮಾಡೋದಕ್ಕೆ. ಒಂದು ಏನಂದರೆ ಟಿಕೆಟ್ ತೊಗೊಂಡು ಹೋಗೋದ್ರಿಂದ ನಾವು ರಾಯರಿಗೆ ಹತ್ತಿರದಿಂದ ನೋಡ್ಬೋದು, ಅದೊಂದು ಮೇನು. ಫಸ್ಟ್ ಅದು ಇದೆಲ್ಲ ಇರಲಿಲ್ಲ, ಡೈರೆಕ್ಟಾಗಿ ಇರ್ತಿತ್ತು. ಬಟ್ ತುಂಬ ಜನ ಇರೋದ್ರಿಂದ ಇದೊಂದು ಕೌಂಟರ್, ಒಂದೇ ಒಂದು ಕೌಂಟರು, ಅಲ್ಲಿ ಕೂಡ ತುಂಬ ಕ್ಯೂ ಇತ್ತು. ತುಂಬ ಜನ ಅಂತಿದ್ರು ಇನ್ನೊಂದೆರಡು ಕೌಂಟ್ರು ಮಾಡಬೇಕಿತ್ತು, ತುಂಬ ಜನ ಇದ್ದಾರೆ ಅಂತ. ಬಟ್ ಯಾರೂ ಊಹೆ ಮಾಡದಿರೋ ಅಷ್ಟು ಜನ ಅಲ್ಲಿದ್ದರು. ನಾನೇ ಆಶ್ಚರ್ಯ ಆಯಿತು ನನಗೇನೆ ಅಷ್ಟು ಜನ ನಾನು ನೋಡಿ.
ನೀವ್ಯಾರಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಹೋಗಿ ವಿ ಐ ಪಿ ಟಿಕೆಟ್ ಆದರೆ ತಗೊಳ್ಳಿ. ಯಾಕಂದರೆ ದೇವ್ರನ್ನ ಮುಂದೆಯಿಂದ ನೋಡೋ ಅವಶ್ಯಕತೆ, ದೇವರನ್ನ ಮುಂದೆಯಿಂದ ನೋಡುವಂಥ ಭಾಗ್ಯ, ಕಣ್ ತುಂಬಿಸ್ಕೊಳ್ಳುವಂಥ ಆನಂದ ಬೇರೆಲ್ಲೂ ಸಿಗೋದೇ ಇಲ್ಲ. ಆದರೆ ನೀವು ಆ ಟಿಕೆಟ್ ತೊಗೊಂಡು ಹೋಗಿ ಅಂತಲೇ ಹೇಳ್ತೀನಿ ನಾನೆಲ್ಲರಿಗೂ. ಆಗಿಲ್ಲ ಅಂದರೂ ತೊಂದರೆ ಇಲ್ಲ, ನಾರ್ಮಲಾಗೆ ಹೋಗಬಹುದು. ಅಲ್ಲಿ ಯಾವುದೇ ಥರದ ಟಿಕೆಟ್ ಇದುವರೆಗೂ ನಾನು ನೋಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ನಾನು ವಿ ಐ ಪಿ ಟಿಕೆಟ್ನ ನೋಡಿದ್ದು. ಇಷ್ಟು ವರ್ಷಗಳಲ್ಲಿ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ, ಫಸ್ಟ್ ಟೈಮ್ ನಾನು ಈ ಟಿಕೆಟ್ ಸೇವೆಯನ್ನು ನೋಡಿದ್ದು. ಆದರೂ ಒಂದು ಖುಷಿ ಏನಂತಂದರೆ ರಾಘವೇಂದ್ರ ಸ್ವಾಮಿಯವ್ರನ್ನ ಕಣ್ ತುಂಬಿಸ್ಕೋಬೋದು ಹತ್ತಿರದಿಂದ. ಫ್ರೀ ದರ್ಶನಕ್ಕೆ ಹೋದರೆ ತುಂಬ ಜನ ಇರೋದ್ರಿಂದ ಬೇಗ ಬೇಗ ಕಳಿಸ್ತಾರೆ, ಅವ್ರನ್ನ ನೋಡೋದಕ್ಕೆ ಸಾಕಾಗೋದಿಲ್ಲ ಸಮಯ. ಹಾಗಾಗಿ ನಾನು ನಿಮಗೆ ಈ ವಿಷಯನ ಹೇಳಿದ್ದು. ಇದೆಲ್ಲ ಇವತ್ತಿನ ರಾಘವೇಂದ್ರ ಸ್ವಾಮಿಯವರ ಮಠದ ಬಗ್ಗೆ ಒಂದಷ್ಟು ವಿಷಯಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ ಟೈಮ್ನ ಹೋದಾಗ Mantrakshate ಸಿಗ್ತಿರ್ಲಿಲ್ಲ, ಆದರೆ ಈ ಸತಿ ನಮ್ಮ ಅದೃಷ್ಟಕ್ಕೆ Mantrakshate ಸಿಕ್ತು. ಯಾಕಂದರೆ ತುಂಬ ಜನ ಭಕ್ತಾದಿಗಳು ಬಂದಿದ್ದರಿಂದ ಮಧ್ಯಾಹ್ನ ಕೊಡುವಂಥ Mantrakshate ಬೆಳಗ್ಗೆಯಿಂದನೇ ಕೊಡ್ತಾಯಿದ್ರು. ಅದೊಂದು ನಂಗೆ ತುಂಬ ಖುಷಿ ಆಯಿತು. Mantrakshate ಸಿಗೋದು ನನ್ನ ಪುಣ್ಯದ ಫಲ ಅಂತಲೇ ಅಂದ್ಕೊಳ್ತೀನಿ. ಯಾಕಂದರೆ ಆ ಮಂತ್ರಾಕ್ಷತೆಗೆ ಅಂಥ ಒಂದು ಶಕ್ತಿ ಇದೆ, ಅಂಥ ಒಂದು ಪವಾಡವಿದೆ. ಆ ಮಂತ್ರಾಕ್ಷತೆಯಿಂದ ಏನೆಲ್ಲ ಆಗಬಹುದು ಅನ್ನೋದು ನನಗೆ ಗೊತ್ತಿದೆ. ಯಾರೆಲ್ಲ ರಾಘವೇಂದ್ರ ಸ್ವಾಮಿನ ನಂಬಿ ಕೈ ಹಿಡಿದು ಕಾಪಾಡ್ತಿದ್ದಾರೋ ನೀವೆಲ್ಲ ನನಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡಿ. ಯಾರೆಲ್ಲ ರಾಘವೇಂದ್ರ ಸ್ವಾಮಿನ ನಂಬ್ತೀರಾ, ಅವರ ಪವಾಡಗಳ ಬಗ್ಗೆ ನಿಮ್ಗೇನು ಗೊತ್ತು, ನಿಮ್ಮ ಜೀವನದಲ್ಲಿ ಏನೆಲ್ಲ ಅದ್ಭುತಗಳು ನಡೆದಿತ್ತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದು ಮರೆಯಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಮಿಕ್ಕಿದ ವಿಡಿಯೋಸ್, ಇನ್ನೂ ಸ್ವಲ್ಪ ವಿಡಿಯೋ ಇದೆ, ಅದನ್ನು ನೋಡ್ಕೊಳ್ಳಿ. ಎಲ್ಲಿ ಕೊನೆಯವರೆಗೂ ಈ ವಿಡಿಯೋನ ನೋಡಿ, ಎಲ್ಲರಿಗೂ ಖುಷಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಅಲ್ಲಿವರೆಗೂ ರಾಘವೇಂದ್ರ ಸ್ವಾಮಿಯ ದಯೆ ಕರುಣೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಪಾಪು ಡ್ಯಾಡಿ ಬೇಗ ಕೊಡು, ತುರುಕ್ತೀಯಾ?